Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಷಷ್ಠಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇವಾಗ ಟೈಮ್ ಬಂದು ಸಂಜೆ ಆರು ಗಂಟೆ ಆಗಿದೆ. ಪೂಜೆ ಎಲ್ಲ ಮುಗೀತು. ನಾವು ಚಂದ್ರಾಪಟ್ಟಣಕ್ಕೆ ಹೋಗಿದ್ವಿ. ಅಲ್ಲಿಂದ ಬಂದು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯ್ತು, ಲೇಟ್ ಆಗೋಯ್ತು. ಇವಾಗ ಅಡುಗೆನ ಮಾಡಬೇಕು, ಉಪವಾಸನ ತೀರಿಸ್ಬೇಕು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಆಂಟಿ ಮನೆಗೆ ಬಂದಿದ್ದೀನಿ. ತೊಗರಿಕಾಯಿನೂ ಅವರೆಕಾಯಿನೂ ಸುಲ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಆಂಟಿದಾಗಲೇ ಅಡುಗೆ ಆಗಿದೆ. ಆಂಟಿಯನ್ನು ಪೂಜೆ ಮಾಡೋಂಗಿರಲಿಲ್ಲ, ಮಗಳು ಎಲ್ಲ ಮಾಡ್ಕೊಂಡಿದ್ದಾಳೆ. ಸೊ ಹಾಗೆ ಆಂಟಿ ಬೇಗನೆ ಅಡುಗೆ ಎಲ್ಲ ಮಾಡಿದ್ದಾರೆ. ಇವಾಗ ನಂದೇನೆ ಇರೋದು ಅಡುಗೆ ಕೆಲಸ ಎಲ್ಲ.
ಎಲ್ಲ ಉಂಟೈತಿ. ಆ ಸಾರು ಉತ್ತೈತ ನೋಡವ.
ಸಾರು ಮಾಡ್ತಿದ್ರಲ್ಲೇ, ಹೋಗ್ಲಿ ಬಿಡತ್ತೆ.
ಹ್ಞೂ, ಕುಕ್ಕರ್ಗೆ ಹಾಕ್ತೆ ಅತೆಗೆ. ಐ ಬಂದು ಖಾರ ರುಬ್ಕೊಂಡು
ಎಲ್ಲ ಸಿಕ್ತು ಅಲ್ವಾ ಆಂಟಿ?
ಎಲ್ಲ ಸಿಕ್ತು.
ಗೈಸ್ ಗೈಸ್ ಎಲ್ಲ ತರಕಾರಿನೂ ಸಿಕ್ತು. ಅಯ್ಯೋ, ಮಧ್ಯಾಹ್ನ ಒಂಥರ ಅಲ್ಲಿ ಪ್ರಮೋಷನ್ ಮಾಡೋಕ್ಕೂ ನಮಗೆ ಇದಿಲ್ಲ. ಅಯ್ಯೋ, ಎಷ್ಟೊತ್ತಿಗೆ ಹೋಗಿ ಕೆಲಸ ಎಲ್ಲ ಮುಗಿಸಿ ಒಟ್ಟು ಮನೆಯೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗಿದ್ದೆ. ದೇವ್ರ ಮನೆ ಒಂದಿತ್ತು, ದೇವ್ರ ಪಾತ್ರೆ ಎಲ್ಲ.
ಅಯ್ಯೋ, ಏನು ಒಂಬತ್ತು ಗಂಟೆಗೆ ವಾರತಿ ಉಪವಾಸ ಮಾಡ್ರು ಆಯ್ತಿರ್ತಾವ.
ಹಂಗಲ್ಲ, ಇವಾಗ ಹುಣ್ಸೆಕಾಯಿ ಕುಯ್ಕೆ ಬಂದಲ್ಲ, ಅವರೆ ಚೊಟ್ಟು, ಹುಣ್ಸೆ ಚೊಟ್ಟು, ಹುಳ್ಳಿ ಚೊಟ್ಟು, ಟೈಮೇ ಇಲ್ಲ.
ಹ್ಮ್ ಹ್ಮ್ ಅವೆಲ್ಲ ತಂದಿಟ್ಟು ಹೋಗಿದ್ರ ಆಗದ್. ಅದೆಲ್ಲ ನೀನು ಯಾಕ ಮನೆ ತೊಳೆಯೋದ್ನ ಲೇಟ್ ಮಾಡ್ಬಿಟ್ಟೆ ಇವತ್ತು? ಬೇಗ ಬೇಗ ತೊಳಿವಿ ಏನಕ್ಕ ಹಂಗ್ ಲೇಟ್ ಮಾಡ್ದೆ?
ಹಾಡು ಕೇಳ್ಕೊಂಡು ಡೊಕ್ಕಾಕೆ
ನಾನು ಹಂಗ ಅನ್ಕಂಡೆ, ಇಷ್ಟೊತ್ತಿಗೆ ಇವತ್ತು ಯಾಕೆ ಕೆಲಸ ಇವತ್ತು ಲೇಟ್ ಮಾಡಿದೀಯಲ್ಲ ಅನ್ಕಂಡೆ ನಾನು. ನೀನ್ ಬೈತೀಯ ಅಂತ ಏನು ಅನ್ನಲ್ಲತ್ತೆ, ಸುಮ್ಮನಾದೆ.
ಹಾಡು ಕೇಳ್ಕೊಂಡು
ಇಷ್ಟೊತ್ತಿಗೆ ಆಡು ಪಾಡಿ ಕಿವಿಲ್ ಕೇಳ್ಕೊಂಡು ಕೈಲಿ ಮಾಡಕ್ ಏನಾಗಿತ್ತು?
ವರ್ಷದ ವರ್ಷದ ಯಾಕೋ ಯಾವ್ದೋ ಗ್ಯಾಪಲ್ಲಿ.
ಓ ತಗೊಳ್ಳಿ. ಈಗ ನಾನು ಹಂಗೂ ಎಲ್ಲ ಕೆಲಸ ಮುಗಿಸಿವೆ, ಯಾಕೆ ಇವತ್ತು?
ಒಂದೊಂದ್ಸಲ ಏನ್ ಗೊತ್ತಾ, ಜ್ಞಾನ ಚೆನ್ನಾಗಿದ್ದಾಗ ಮೈಂಡು ಫ್ರೆಶ್ ಅನ್ಸ್ದಾಗ ಕೆಲಸ ಮಾಡ್ದಂಗೆ ಅಂತ ಅನ್ಸಲ್ಲ, ಬೇಗನೆ ಮುಗಿದ್ಬಿಡುತ್ತೆ ಕೆಲಸ ಎಲ್ಲ. ಕೆಲಸ ಮಾಡೋದು ಹೆಂಗಪ್ಪ ಅಂತ ಸೋಂಬೇರಿತನ ಮಾಡ್ಕೊಂಡು ಮೈ ಭಾರ ಮಾಡ್ಕೊಂಡು ಮಾಡ್ತಾ ಇದ್ರೆ ಕೆಲಸನ ಅದು ಎಷ್ಟೊತ್ತಾದ್ರೂ ಕೆಲಸ ಆಗೋದೇ ಇಲ್ಲ, ನಿಧಾನ ಆಗೋಗ್ಬಿಡುತ್ತೆ. ಹಂಗೆ ಇವತ್ತು ಡಕ್ಕಲ್ ಸಾಂಗ್ ಹಾಕ್ಕೊಂಡು
ಪಾಯಸ ಮಾಡೋಕೆ ಯಾವ ಥರ ಪಾಯಸ ಮಾಡ್ತೀಯ? ಪಾಯಸ ಯಾವ ಥರದ್ದು ಮಾಡ್ತೀಯ? ಪಾಯಸ ನಮ್ಮ ಮನೇಲಿ ಹೆಸ್ರು ಬೇಳೆ ಎಲ್ಲ ಕಲ್ಲ, ಒಂದು ಲೋಟ ಕೊಡ್ತೀಯ?
ಹೆಸ್ರು ಬೇಳೆದ್ ಮಾಡ್ತೀನಿ. ನಿನ್ನೆ ನೋಡೋಣ, ನೋಡ್ತೀನಿ ತಡ್ರಿ, ನಮ್ಮಲ್ಲಿ ಯಾವ ಹೆಸ್ರು ಬೇಳೆ ಇಲ್ವೋ ಗೊತ್ತಿಲ್ಲ, ಖಾಲಿ
ನಾನು ಇದ್ದವು ಇದಕ್ಕೆ ಹಾಕ್ಬಿಟ್ನಲ್ಲ ನೆನೆ ದಿವಸ.
ಹೆಸ್ರು ಬೇಳೆ ನೋಡ್ತೀನಿ, ಇಸ್ಕೊಳ್ಳಿ.
ಸಣ್ಣ ಲೋಟದಲ್ಲಿ ಕೊಡು ಪಾಯಸ ಮಾಡೋಕೆ. ಹೆಸ್ರು ಕಾಳಿಲ್ಲ, ಇಲ್ದೇ ಇದ್ರೆ ಹೆಸ್ರು ಕಾಳು ಮಾಡಿವೆ.
ಹೆಸ್ರು ಕಾಳು ನಮ್ಮೆಲ್ಲ ಇಸ್ಕೊಳ್ಳಿ.
ಹೆಸ್ರು ಕಾಳು ನಮ್ಮನೇಲಿ ಅದಕ್ಕೆ ಡಬ್ದಲ್ಲಿ ನೋಡು ಅಂದ್ರೆ ಹುಡುಗಿ ಹೋಗಲ್ದವ.
ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಅಡುಗೆನ ಮಾಡ್ತಾ ಇದ್ದೀನಿ. ತರಕಾರಿ ಕುಯ್ಯೋದೇ ಸ್ವಲ್ಪ ಲೇಟಾಗೋಯ್ತು, ಯಾಕೆಂತಂದರೆ ಜಾಸ್ತಿ ತರಕಾರಿ ಅಲ್ವಾ, ಸೊ ಹಾಗಾಗಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಮಗೆ ತರಕಾರಿ ಸಾಂಬಾರು ಮಾಡೋದು ಅವ್ರದ್ದು ಯಾವುದೋ ಶಿವಮೊಗ್ಗನ ಏನೋ ಅಂತ ಅನಿಸುತ್ತೆ, ನಮಗೆ ತರಕಾರಿ ಸಾಂಬಾರು ಮಾಡೋದಕ್ಕೆ ಅಷ್ಟು ಬರೋದಿಲ್ಲ, ಮಸಾಲೆ ಸಾಂಬಾರನ್ನ ಹೆಂಗೆ ಮಾಡೋದು ಹೇಳ್ಕೊಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದರು. ಸೊ ಅದೇನು ಕಷ್ಟ ಏನಲ್ಲ ತ ಮಸಾಲೆ ಸಾಂಬಾರು ಮಾಡೋದು. ತರಕಾರಿ ತೊಗರಿಬೇಳೆ ಹಾಕ್ಬಿಟ್ಟು ನಾವು ಜಾಸ್ತಿ ಮಾಡ್ತೀವಿ ತರಕಾರಿ ಸಾಂಬಾರನ್ನ. ಅವರೆಬೇಳೆನೂ ಹಾಕ್ತೀವಿ, ಜಾಸ್ತಿ ಹಾಕೋದು ತೊಗರಿಬೇಳೆ.
ಅದೇ ಹೆಂಗಪ್ಪ ಮಾಡೋದು ಅಂತಂದರೆ ಕಾಯಿ, ಈರುಳ್ಳಿ, ಟೊಮೊಟೊ, ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಗರಂ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು, ಒಬ್ಬೊಬ್ರು ಕಡಲೆ ಹಾಕ್ತಾರೆ ಗಟ್ಟಿ ಬರಲಿ ಸಾಂಬಾರು ಅಂತ ಅಂದ್ಬಿಟ್ಟು. ನಾನೇನು ಕಡಲೆ ಹಾಕಲ್ಲ. ಕಾಯಿ, ಈರುಳ್ಳಿ, ಟೊಮೊಟೊ, ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಂಡು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಿಕ್ಕದು ಈರುಳ್ಳಿನ ಕಟ್ ಮಾಡಿಕೊಂಡು ಸಾಸಿವೆ, ಕರಿಬೇವು ಹಾಕೊಳ್ಳೋದಾದರೆ ಟೊಮೊಟೊನ ಹಾಕೋಬೋದು. ಅಷ್ಟನ್ನ ಹಾಕ್ಕೊಂಡು ಬೇಳೆ ಮತ್ತು ತರಕಾರಿನ ಒಗ್ಗರಣೆಗೆ ಹಾಕ್ಬಿಟ್ಟು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ವ ಮಸಾಲೆನ ಹಾಕಬೇಕು. ಐದು ನಿಮಿಷ ಚೆನ್ನಾಗಿ ಅದನ್ನು ಕುದಿಸ್ಕೊಂಡು ಮಸಾಲೆನ, ಅದಾದಮೇಲೆ ನಮಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೀರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದೆರಡು ವಿಜಲ್ ಹೊಡಿಸಿದ್ರೆ ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಅದೇನು ಕಷ್ಟ ಏನಲ್ಲ. ಷಷ್ಠಿ ಹಬ್ಬದ ದಿನ ಸಾಂಬಾರನ್ನ ಒಗ್ಗರಣೆಗೆ ಹಾಕಲ್ಲ, ಹಾಗೇನೆ ಮಾಡ್ತಾರೆ. ಸಾಂಬಾರು ಅಂತ ಅಲ್ಲ, ಬೆಳಗಿಂದ ಸಂಜೆವರೆಗೂ ಹಬ್ಬದ ದಿನ ಏನು ಒಗ್ಗರಣೆಗೆ ಹಾಕ್ಬಾರ್ದು, ಕಂಟು ಹಾಕ್ಬಾರ್ದು ಮನೇಲಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಒಗ್ಗರಣೆಗೆ ಏನು ಹಾಕಲ್ಲ ಷಷ್ಠಿ ಹಬ್ಬದ ದಿನ, ಹಾಗೇನೆ ಮಾಡೋದು. ಸೊ ನಾನು ಇವಾಗ ಸಾಂಬಾರನ್ನ ಕುಕ್ಕರ್ಗೆ ಖಾರ ಹಾಕ್ಬಿಟ್ಟು, ಖಾರ, ತರಕಾರಿ, ಕಾಳು, ಅದೇ ಅವರೆಕಾಳು, ತೊಗರಿಕಾಳು ಅದು ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕಿ ಉಪ್ಪು ಹಾಕಿ ಮತ್ತು ಹುಣಸೆಕಾಯಿನ, ಹಸಿ ಹುಣಸೆಕಾಯಿನ ಸಪ್ರೇಟಾಗಿ ಬೇಯಿಸ್ಕೊಂಡು ಅದ್ರ ರಸನ ಹಾಕಿದ್ದೀನಿ. ಸೊ ಅದು ಕೂಡ ಇವತ್ತು ಹಾಕ್ತಾರೆ ಇವತ್ತಿನ ದಿನ. ಸೊ ಚೆನ್ನಾಗಿರುತ್ತೆ ಹೆಂಗೆ ಮಾಡಿದ್ರು. ಬೇರೆ ದಿವಸಕ್ಕಿಂತ ಇವತ್ತು ಸಾಂಬಾರನ್ನ ನಾವೇನು ಒಗ್ಗರಣೆ ಮಾಡಲಿಲ್ಲ ಅಂತಂದ್ರೂ ಅಷ್ಟು ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ನೆಕ್ಸ್ಟ್ ಇವಾಗ ಆಂಟಿನೂ ಕೂಡ ಬಂದರು. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಬೇಗನೆ ಅಡುಗೆ ಎಲ್ಲ ಮುಗಿಸ್ದೆ. ಆಂಟಿ ಏನಕ್ಕೆ ಬಂದಿದ್ದಾರೆ ಅಂತಂದರೆ ಅದು ಬಾಳೆದೆಲೆಯಲ್ಲಿ ಇವಾಗ ಉಪವಾಸ ತೀರಿಸ್ಬೇಕಲ್ವಾ, ಬಾಳೆದೆಲೆಯಲ್ಲಿ ಅದನ್ನು ಜಪ್ಪೆ ಥರ ಮಾಡಿಬಿಟ್ಟು ಸಾಂಬಾರನ್ನ ಹಾಕೊಳ್ಳೋದಕ್ಕೆ. ಅದನ್ನೆಲ್ಲ ನಂಗೆ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ಆಂಟನ ಆಂಟಿನ ಕರೆದೆ. ಅದು ಆ ಬಾಳೆದೆಲೆನ ನೋಡಿ ಇವಾಗ ಮಾಡ್ತಾ ಇದ್ದಾರಲ್ವ, ಅದನ್ನು ಬೆಚ್ಚಗೆ ಮಾಡಿಕೊಂಡು ಕಡ್ಡಿನ ಚುಚ್ಚಬೇಕು. ಸೊ ಕಡ್ಡಿ ಹಂಗೇನೆ ಚುಚ್ಚಕ್ಕಾಗೋದಿಲ್ಲ, ಆ ಥರ ಬಿಸಿ ಮಾಡ್ಕೋಬೇಕು ಜಪ್ಪೆ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಆಂಟಿ ಆ ಥರ ಮಾಡ್ತಾ ಇರೋದು.
ಯಾ
ಅಡುಗೆ ಮಾಡಿದ್ದೆಲ್ಲ ಪಾತ್ರೆ ಎಲ್ಲ ಇತ್ತು, ಅದನ್ನು ತೊಳ್ಕೊತಾ ಇದ್ದೀನಿ. ಬೆಳಗ್ಗೆಗೆ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಇದ್ದಂಗೆ ತೊಳ್ಕೊತೀನಿ, ಜಾಸ್ತಿ ಆದರೆ ನನಗೇನೆ ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತೆ. ಸೊ ಇವಾಗ ನೆಕ್ಸ್ಟು ಫಸ್ಟು ನೀರಲ್ಲಿ ನೆಲನ ತಣ್ಣಗೆ ಮಾಡ್ಕೋಬೇಕು.
ನಾವು ಊಟ ಮಾಡ್ತೀವಲ್ವ, ಆ ಜಾಗನ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಎಲ್ಲ ತಣ್ಣಗೆ ಮಾಡ್ಕೋಬೇಕು. ತಣ್ಣಗೆ ಅಂತ ಅಂದರೆ ಅದು ನಮ್ಮ ಭಾಷೆಯಲ್ಲಿ ಆ ಥರ ಹೇಳ್ತೀವಿ. ನೀರು ಹಾಕ್ಕೊಂಡು ಸ್ವಲ್ಪ ಎಲ್ಲ ಜಾಗನ ಕ್ಲೀನ್ ಮಾಡ್ಕೋಬೇಕು.
ಕೂತ್ಕೋತ
ಇಲ್ಲಿ ಬಿಡ್ಬೇಕಾ?
ಗಿಡಕ್ಕೆ ಹತ್ರ ಮಾಡೋದ?
ಅದು ಇರೋಕ್ಕೆ ಇರ್ತೇ ಇಲ್ಲ. ನಮ್ಮ ಮನೆಯವರು ಚೆನ್ನಾಗಿ ಹೆಚ್ಚಿದ್ರಪ್ಪ, ನಾ ಹಿಂಗೆ ಬರೋಕೆ ಇಲ್ಲ.
ಅಮ್ಮ.
ಸಂಜು ಒಂಚೂರು ಅನ್ನ, ಒಂಚೂರು ತಾಸಿಟ್ಟು ಎಲ್ಲನೂ ಹೆಚ್ಚಿಬಿಟ್ಟು
ಅಲ್ಲಿ ಹೋಗ್ತೀನಿ.
ಏ ಊಟ ಮಾಡು.
ಒಂದು ನಿಮಿಷ, ಯಾವ ಪೂಜೆ ಮಾಡ್ತಾರೆ ನೋಡ್ಕೊತೀನಿ ನೋಡ್ಕೊತೀನಿ.
ಏನಾಯ್ತಾ? ಈಗ ಬೇಕಾರೆ ಹಾಕ್ಕೊಡು, ಇಲ್ಲಾಂದ್ರೆ ಊಟ ಮಾಡ್ಯಾರ ಹಾಕ್ಕೊಡು.
ಗಾಯ್ಸ್, ಇವಾಗ
ಅರ್ಧಂಬರ್ಧ ನಿದ್ದೆ ಮಾಡು.
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಿದ್ದೆ ನಿದ್ದೆ ಮೂರು ದಿವಸದಿಂದ ಮನೆ ಕೆಲಸ ಧೂಳು ಅದು ಇದು ಕೆಲಸ ಮಾಡಿ ಸಾಕಾದಂಗೆ ಆಗತೈತಿ. ಇನ್ನೂ ನಾಳೆನೂ ಐತೆ ಕೆಲಸ. ನಾಳೆ ಮಾಡಿದರೆ ಫುಲ್ ಕೆಲಸ ಎಲ್ಲ ಮುಗೀತು. ನಾಳೆ ಸ್ವಲ್ಪ ಪೆಂಡಿಂಗ್ ಇದೆ. ಸೊ ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ವಿಶೇಷವಾದಂತಹ ಷಷ್ಠಿ ಪ್ರಯುಕ್ತ ಪೂಜೆ ಮಾಡ್ತಾರೆ ನಮ್ಮೂರು ದೇವಸ್ಥಾನದಲ್ಲಿ.
ಉಪವಾಸ.
ಹಾಗಾಗಿ ಹೋಗ್ತಾ ಇದೀವಿ ನಾವು. ದೀಪಾವಳಿ ಹಬ್ಬ ಹಬ್ಬ ಆಗೋದಕ್ಕಿಂತ ಮುಂಚೆ ಡೈಲಿ ಹೋಗೋಣ ಕಣಂಟಿ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ದು. ಆದರೆ ಆ ನಿದ್ದೆ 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 ಅಂದ್ಕೊಂಡು ನಿದ್ದೆ ಮಾಡ್ಕೊಂಡು
ಹೋಯ್ತೇ ಇಲ್ಲ. ಹೋಗೋಣ ಅಂತೀನಿ, ಇವಳಿಗೆ ನಿದ್ದೆ. ನನಗೆ ಹೇಳ್ತಾಳೆ ನಿದ್ದೆ ಆಂಟಿಗೆ ಅಂತ. ನನಗೆ ನಿದ್ದೆ ಬರಲ್ಲ, ಇವಳಿಗೆ ನಿದ್ದೆ ಸಂಜೆ.
ನನಗೆ ನಿದ್ದೆ ಜಾಸ್ತಿ, ಆಂಟಿಗೆ ಬರಲ್ಲ. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದೀವಿ. ಎಷ್ಟೊಂದು ದಿವಸ ಆಗಿತ್ತು ಹೋಗಿ ಹೋಗೇ ಇರಲಿಲ್ಲ. ಇವತ್ತು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬರ್ತೀವಿ. ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಂಟಿ ನಾನು ಇವತ್ತು ಒಂದು ಟ್ರೆಂಡಿಂಗಲ್ಲಿರೋ ಸಾಂಗು ಸಾಂಗಿಗೆ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಆಂಟಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ಫ್ರೀ ಆಗಿದ್ವಲ್ಲ ಬೆಳಗ್ಗೆ ಎದ್ದು ಅಂತ ಅಂದ್ಬಿಟ್ಟು ಇವತ್ತೇನು ಪ್ರಮೋಷನ್ ಯಾವುದೂ ಇರಲಿಲ್ಲ. ಜಸ್ಟ್ ಹಂಗೇನೆ ಅಮ್ಮ ಊರಿಗೆ ಹೋಗ್ಬಿಟ್ಟು ಮಾಡೋಣ ಆಂಟಿ ಇದ ಅಂತ ಅಂದ್ಬಿಟ್ಟು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ಆಂಟಿಗೆ ಹೇಳ್ಕೊಡೋ ಅಷ್ಟರಲ್ಲಿ ಸಾಕಾಗೋಯ್ತು ನನಗೆ. ಸೊ ಡ್ಯಾನ್ಸ್ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನಗುನೇ ಕಂಟ್ರೋಲ್ ಮಾಡೋಕ್ಕಾಯ್ತಿರ್ಲಿಲ್ಲ. ಜಸ್ಟ್ ನಗಾಡಿದ್ರೆ ಎಲ್ಲಿ ಸುಮ್ಮನೆ ಮತ್ತೆ ಮುಜುಗರ ಪಡ್ಕೋತಾರೆ ಅಂತ ಅಂದ್ಬಿಟ್ಟು ಕಂಟ್ರೋಲ್ ಮಾಡ್ಕೋತಾ ಇದ್ದೆ. ಕೊನೆವರೆಗೂ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ, ಸಿಕ್ಕಾಪಟ್ಟೆ ಕಾಮಿಡಿ ಇದೆ. ಆಂಟಿಗೆ ಪ್ರಾಕ್ಟೀಸ್ ಮಾಡಿಸೋ ಅಷ್ಟರಲ್ಲಿ ಸಾಕಾಗೋಯ್ತು. ಆದ್ರೂ ಇನ್ನೂ ಪರ್ಫೆಕ್ಟಾಗಿ ಬಂದಿಲ್ಲ. ಒಂದೇ ಸಲ ಇವ್ರಂದ್ರೆ ಅಂದರೆ ನಾವಂತ ಅಂದರೆ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ವಿ. ಅವಾಗವಾಗ ತೆಳ್ಳಗೆ ಬೆಳ್ಳಗೆ ಒಂದೊಂದು ಡ್ಯಾನ್ಸ್ ಮಾಡ್ತಾ ಇರ್ತೀವಿ. ಆ ಆಂಟಿಗೆ ಅಭ್ಯಾಸನೇ ಇಲ್ಲ. ಸೊ ಅಭ್ಯಾಸ ಇಲ್ಲ, ಅವ್ರಿಗೆ ಹೇಳ್ಕೊಡೋದು ತುಂಬ ಕಷ್ಟ, ಅವ್ರು ಕಲಿಯೋದು ಕಷ್ಟ. ಏನೋ ಒಂದು ಸಿಂಪಲಾಗಿ ಹಂಗೇನೆ ಮಾಡಲಿ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೆ. ತುಂಬ ಕಾಮಿಡಿ ಇದೆ, ಮಿಸ್ ಮಾಡಿಬಿಡಿ, ಕೊನೆವರೆಗೂ ನೋಡಿ ವಿಡಿಯೋನ.
ಯಾಕೆ ಹೇಳ್ದೆ ಕಾಲ?
ಮತ್ತೆ ರಿವರ್ಸ್ ಬನ್ನಿ. ಹಾಂ, ಮತ್ತೆ ಇನ್ನೊಂದು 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 ಸ್ಟೆಪ್ಪು ಅಷ್ಟೇ. ಹಿಂಗೆ ಹಿಡ್ಕೊಂಡು ಸಿಂಪಲ್ ಆಗಿ ಮಾಡಿ ಇನ್ನು ಸಾಕು. ಆಯ್ತಾ?
ಹ್ಮ್.
ಹಿಂಗೆ ಹಿಂಗೆ
ಐ ಹಿಂಗೆ ತಾನೆ.
ಕೈ ಇದು ಬಿಡಿ, ಇಲ್ಲಿ ಹಿಡ್ಕೊಳ್ಳಿ ಬಗ್ಗೆ.
ಇನ್ನಂಗೆ ಹಿಂಗೆ
ಹಿಂಗೆ ಇಟ್ಕೊಳ್ಳಿ ಇಲ್ಲಿ.
ಐ
ಇದ್ದೀರಾ? ಸುಮ್ಮನೆ ಥೋ, ಸುಮ್ಮನೆ ಅಣ್ಣವಲ್ಲಿ. ಅಯ್ಯೋ, ಇಲ್ಲಿ
ಹಿಂಗೆ
ಬಾಲ್ಗಡಿ ಬಾಲ್ಗಡಿಗೆ ಮಾತ್ರ
ಹಿಂಗ
ಹೊಡೆದ್ರೆ ಮಾತ್ರವಾ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಹ್ಞೂ ಹ್ಞೂ
ಬಲ್ಗಡೆ ಬಲ್ಗಲ್ ಮಾತ್ರ. ನಾನು ಆಯ್ತಾ? ಸಾಂಗ್ ಹಾಕ್ಲಾ? ಆಮೇಲೆ ಹಿಂಗೆ ಹಿಂಗೆ ಕತ್ತಿ ಕೈ ಹಿಂಗೆ ಹಿಡ್ಕೊಳ್ಳಿ.
ಹಂಗೆ ಹಿಂಗ ಹಾಂ ಹೊರಗಡೆ ಅದು ಬರಕಲ್ಲ ನಂಗೆ.
ಐ ಹೂವು ಅದಿತಿ. One two three four two. ಕೈ ಕಾಲು ಹಿಂಗೆ ಇರಲಿ, ಹಿಂಗೆ ಕತ್ತಿ ಹಿಂಗೆ ಅನ್ಕೊಳ್ಳಿ.
ಹ್ಞೂ
Three four.
ಹಿಂಗೆ ಹಿಂಗೆ ನೋಡು,
ಕೈ ಹಿಂಗಿರಿ ಅಂತ ಹೇಳಿದ್ ನಾನು. ಕತ್ತಿ ಹಿಂಗೆ ಅನ್ಸಿ ಹಿಂಗೆ.
ನೀನು ನಗಾಡ್ತೀಯ ಹೋಗು
ಹ್ಞೂ ಆಯ್ತು, ಸುಮ್ಮನೆ ಹಿಂಗೆ ಅಂದ್ಬಿಡು ಮನೆ ಕೇಳಿ. ಕೈ ಹಿಂಗೆ ನಿಂತ ಹೇಳ್ತೆ ಅಲ್ವಾ? ಹಿಂಗೆ ಹಿಂಗೆ ಹಿಂಗೆ.
ಹಿಂಗೆ.
ಹ್ಞೂ ತ್ರೀ ಫೋರ್.
Three four one two three four three four one one
ಹ್ಞೂ one two three four. ಸ್ಟಾರ್ಟಿಂಗಿಂದ ಯಾವ್ದು ಹೇಳಿ, ಸ್ಟಾರ್ಟಿಂಗಿಂದ ಮಾಡಿ. Two three four one two three four.
one two three four.
Next ಯಾವುದು? ಮಾರೋದಕ್ಕೆ ಹಾಕ್ಬಿಡಿ, ಮತ್ತೆ ರಿವರ್ಸು. ಮೂ ಎರಡೇ ಅಷ್ಟೇ.
ಹ್ಞೂ
ಸಾಂಗ್ ಹಾಕ್ತೀನಿ, ನೀಟಾಗಿ ಮಾಡಬೇಕು, ಓಕೆನಾ?
ಹ್ಞೂ.
ಹಾಂ ಆಯಿತಾ? ಹಾಂ ಈಗಲ್ಲ, ಈಗ ಒನ್ ಟೂ. ಹ್ಞೂ ಸೂ ಲೇಟ್ ಆಯಿತು.
ಮೊದಲಿಂದ ಮಾಡಲಿ, ಮೊದಲಿಂದ ಮಾಡಿ. ತಡ್ರಿ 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 ತಡ್ರಿ, ಸ್ಟಾರ್ಟಿಂಗ್ ಈಗ ಈಗ. ಸ್ಲೋ ಆಯಿತು.
ಆಂಟಿಗೆ ಡ್ಯಾನ್ಸ್ ಹೇಳ್ಕೊಡೋ ಅಷ್ಟರಲ್ಲಿ ಸಾಕಾಗೋಯ್ತು. ಸೊ ನೀವು ಕೂಡ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿದ್ದೀರಂತ ಅಂದ್ಕೊತೀನಿ. ಇದನ್ನು ರೀಲ್ಸಿಂದ ಮಾಡಿಲ್ಲ, ನೆಕ್ಸ್ಟು ಮಾಡಬೇಕು, ಮಾಡಿಬಿಟ್ಟು ಪೋಸ್ಟ್ ಮಾಡ್ತೀನಿ ಹೇಗೆ ಬಂತು ಅನ್ನೋದನ್ನ. ಸೊ ನೋಡಿ. ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.